ನನ್ನ ಜರ್ನಿ ಶುರುವಾಗಿದ್ದೆ ನಮ್ಮ ಓಣಿಯಲ್ಲೇ ಒಂದು ವರದಕ್ಷಿಣೆಗಾಗಿ ಒಬ್ಬ ಮಹಿಳೆಯನ್ನು ಜೀವಂತವಾಗಿ ಸುಡ್ತಾರೆ. ಜೀವಂತವಾಗಿ ಒಬ್ಬ ಮುಸ್ಲಿಂ ಮಹಿಳೆಯನ್ನು ಸುಟ್ಟಿದ್ದಾರೆ. ಅದು ವಿರುದ್ಧ ಒಂದು ಧ್ವನಿ ಎತ್ತಬೇಕಾಗಿತ್ತು. ನಾವು ಓಣಿ ಓಣಿಗೆ ಹೋಗಿ ಎಲ್ಲರನ್ನ, ನಮ್ಮ ಮಾಮವರು ಮತ್ತು ನಮ್ಮ ಮಲ್ಶೆಟ್ರು ಸರ್ ಇದ್ದರು, ರಾಮ ತೆರ್ಕೆರೆ ಸರ್ ಇದ್ದರು, ತುಂಬ ಜನ ಕ ಲೆಕ್ಚರ್ಗಳು ಅವ್ರಿವರೆಲ್ಲ ಇದ್ದರು. ಅವರೆಲ್ಲರೂ ಸೇರ್ಕೊಂಡು ನಮ್ಮ ಓಣಿಯಲ್ಲೇ, ನಮ್ಮ ಸ್ಲಮ್ಮು ತುಂಬ ಹಿಂದುಳಿದ ಏರಿಯಾ ಆಗಿತ್ತು. ಕರೆದಾಗ ಫಸ್ಟಿಗೆ ಯಾರು ಬರಲಿಲ್ಲ. ಆಮೇಲೆ ತುಂಬ ಜನ ಮುಸ್ಲಿಮ್ಸು ಮಹಿಳೆಯರು ಬುರ್ಕ ಹಾಕ್ಕೊಂಡು ಅದೆಲ್ಲ ನನ್ನ ಕೈಯಿಂದನೇ ಪ್ರಮಾಣ ಪತ್ರ ಎಲ್ಲ ಕೊಟ್ಟರು. ಆಮೇಲೆ ಅದೇ ವಿಷಯನ ಇಟ್ಕೊಂಡು ನಾವು ಬೇರೆ ಬೇರೆ ಭಾಗದಲ್ಲಿ ಬೀದಿ ನಾಟಕ ಮಾಡಿದ್ವಿ. ಬೀದಿ ನಾಟಕ ಮಾಡಿದ್ಮೇಲೆ ಚರ್ಚೆ ಮಾಡ್ತಾಯಿದ್ವಿ. ಭಾಳ ಮುಖ್ಯ, ಈ ನಾಟಕ ಆಯಿತು, ಇಲ್ಲಿಗೆ ಬಿಟ್ಬಿಡ್ತೀರಾ, ನಿಮಗೇನು ಅನಿಸುತ್ತೆ ಈ ವಿಷಯದಿಂದ? ಇದು ಏನಾಗ್ತಿತ್ತಂದರೆ ನನ್ನನ್ನು ಎಲ್ಲೋ ಒಳಗಡೆ ಆ್ಯಕ್ಟಿಂಗಿಂದ ಗಟ್ಟಿ ಮಾಡ್ತಾಯಿತ್ತು. ಥಿಯರಿಕಲಿ ನಾನು ಆ್ಯಕ್ಟಿಂಗಲ್ಲಿ ಗಟ್ಟಿ ಆಗ್ತಾಯಿದ್ದೆ. ಈ ಸಂಗಮ್ ಸಾಹಿತ್ಯ ಸ್ವರೂಪದ ಈ ಫೆಸ್ಟಿವಲ್ಗೆ ನಮ್ಮಂಥ rangaboomi ಕಲಾವಿದರನ್ನ ಆಯ್ಕೆ ಮಾಡಿದ್ದೀರಿ, ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ. ಸಾಹಿತ್ಯ ಮತ್ತು rangaboomi ಒಂದು ರೀತಿಯಲ್ಲಿ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಹಾಗಾಗಿ ಈ ಥರದ್ದು ಹೆಚ್ಚು ಹೆಚ್ಚು ಕೆಲಸ ಆಗಬೇಕು. ಇದು ಬಳ್ಳಾರಿಲಿ ನಡೀತಾ ಇರೋದು ನಮಗೆ ವೈಯಕ್ತಿಕವಾಗಿ ತುಂಬ ಸಂತೋಷವಾಗಿದೆ. ಹಾಗೆ ವೇದಿಕೆ ಮೇಲಿರುವಂಥ ನನ್ನ ಗೆಳೆಯರೇ, ವೇದಿಕೆ ಮುಂದೆ ಇರುವಂಥ ಹಿರಿಯರೇ ಮತ್ತು ಗೆಳೆಯರಿಗೆ ನಮಸ್ಕರಿಸುತ್ತಾ ನನ್ನ ಸಣ್ಣ ಅನುಭವವನ್ನು ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಮಂಜು ಅವರು ಮಾತಾಡ್ತಾ ಹೇಳಿದರು, ಹುಡುಗಿಯರು ರಂಗಭೂಮಿಗೆ ಬರದೇ ಇಲ್ಲ ಅಂತ. ಅದು ನೂರಕ್ಕೆ ನೂರು ಸತ್ಯ. ಆದರೆ ನನ್ನ ವಿಷಯದಲ್ಲಿ ಅದು ತದ್ವಿರುದ್ಧ. ಯಾಕಂದರೆ ನನ್ನ rangaboomi ಶುರುವಾಗಿದ್ದೇ ನಮ್ಮ ಕುಟುಂಬದಿಂದ. ಹಾಗಾಗಿ ಆ ವಿಷಯದಲ್ಲಿ ನಾನು ತುಂಬ ಅದೃಷ್ಟವಂತೆ. ಯಾಕಂದ್ರೆ ನಾನು ಪ್ರವೀಣ್ ಅವರು ಹೇಳಿದಂಗೆ ಬಾಲ್ಯದಿಂದಲೇ ರಂಗಭೂಮಿಯನ್ನು ಪ್ರಾರಂಭಿಸಿದೆ. ನನ್ನ ಸೋದರ ಮಾವರಾದಂಥ ಪಿ ಅಬ್ದುಲ್ ಅವರು, ಅವರ ಮಾರ್ಗದರ್ಶನದಲ್ಲಿ ಬೆಳೆದಿರೋದ್ರಿಂದ ಬಹುಶಃ ಇಲ್ಲಿ ನಿಂತ್ಕೊಳಕ್ಕೆ ಸಾಧ್ಯವಾಯಿತು. ಯಾಕಂದರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ, ನಂಗೆ ಸ್ವಲ್ಪ ಸ್ವಲ್ಪ ನೆನಪಿದೆ, ನೆನಪಿದ್ದಷ್ಟು ಶೇರ್ ಮಾಡ್ತೀನಿ, ನಡೆದಂಥ ಭಾರತ ವಿಜ್ಞಾನ ಜಾಥಾ, ಬಿ ಜಿ ಎಸ್ ಜಾಥಾ, ಅದು ಅದು ನಮ್ಮನ್ನು ಬೇರೆ ರೀತಿ ಬೆಳೆಸ್ತು. ಒಂದು ಈಗಿನ ಕಾಲದಲ್ಲಿ ನಿಂತ್ಕೊಂಡು ಬೀದಿ ನಾಟಕಗಳನ್ನ ನೋಡುವ ಸ್ವರೂಪನೇ ಬೇರೆ, ಬೀದಿ ನಾಟಕಗಳಿಂದ ಬಂದಿದ್ದೀವಿ ಅಂದರೆ ನಮ್ಮನ್ನು ನೋಡೋ ಸ್ವರೂಪನೇ ಬೇರೆ ಆಗ್ಬಿಟ್ಟಿದೆ. ಹಂಗಾಗಿ ಇದು ಯಾವ ಕಾಲಘಟ್ಟ ಅನ್ನೋದು ಅಂತ ಹೇಳೋದು ಭಾಳ ಮುಖ್ಯ ಆಗುತ್ತೆ. ಆಗ ಬೀದಿ ನಾಟಕಗಳಿಗಿದ್ದಂಥ ಬದ್ಧತೆ ಮತ್ತು ಅದರ ಸಮಾಜದ ಕಳಕಳಿ ಇವತ್ತಿನದಲ್ಲಿ ಯಾರಿಗೂ ಅಷ್ಟು ಇಲ್ಲ. ಎಲ್ಲೋ ಒಂದು ಮಾಡ್ತಾ ಇರ್ಬೋದು, ಬಟ್ ನೈಂಟಿ ನೈನ್ ಪರ್ಸೆಂಟ್ ನಾನು ಸುಳ್ಳಲ್ಲಿ ಹೇಳ್ತಿರೋದು, ಎಲೆಕ್ಷನ್ ಬಂತಂದರೆ ನಮಗೊಂದು ಹತ್ತು ಇಪ್ಪತ್ತು ಕಾಲ್ ಬರುತ್ತೆ ಎಲೆಕ್ಷನ್ ಬಂತಂದರೆ. ಕಾರಣ ನಮ್ಮ ಪಾರ್ಟಿ ಪರವಾಗಿ ಬೀದಿ ನಾಟಕ ಮಾಡಿ ಇಷ್ಟು ದುಡ್ಡು ಕೊಡ್ತೀವಿ, ಆರಾಮಾಗಿ ಕೋಟಿಗಟ್ಟಲೆ ಬಳಸ್ಬೋದು ಬೀದಿ ನಾಟಕ ಮಾಡಿ ಇವತ್ತಿನ ಕಾಲಘಟ್ಟದಲ್ಲಿ. ಆದರೆ ನಮಗೆ Nineteen nineteen ninety one nineteen ninety ಏಯ್ಟಲ್ಲಿ ಬಿದ್ದಂಥ ಈ ಭಾರ ಭಾರತ ಬಿ ಜೆ ಎಸ್ ಜಾಥಾ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ವಿಚಾರಗಳು, ಅವು ಏನಾದವು ಅಂದರೆ ನಮ್ಮನ್ನು ಬದ್ಧತೆಗೊಳಪಡಿಸ್ತಾ ಹೋಯಿತು. ಬೀದಿ ನಾಟಕ ಬರೀ ಪ್ರಚಾರಕ್ಕೆ ಮಾಡೋದಲ್ಲ, ಆಮೇಲೆ ಬೀದಿ ನಾಟಕದ ಹಿನ್ನೆಲೆ ಏನು, ಯಾಕೆ ನಾವು ಮಾಡ್ತಾಯಿದ್ವಿ ಅಂತ. ನಾವೆಲ್ಲ ಚಿಕ್ಕ ಚಿಕ್ಕವರಿದ್ವಿ, ನಮ್ಮ ಮಾಮೂರು ತುಂಬ ಜನ ಫ್ರೆಂಡ್ಸ್ ಎಲ್ಲ ಇದ್ದರು. ನಮಗೇನಂದರೆ ಖುಷಿ ಅನ್ನಿಸ್ತಿತ್ತು, ಬೀದಿಯಲ್ಲಿ ನಿಂತ್ಕೊಂಡು ನಾನು ನಾಟಕ ಮಾಡ್ತಿದ್ದೀನಿ, ಆದರೂ ಇಷ್ಟು ಜನ ನಾನು ನೋಡ್ತಿದ್ದಾರೆ, ಚಪ್ಪಾಳೆ ತಟ್ತಿದ್ದಾರೆ, ನಂಗೆ ತುಂಬ ಆಯರಿ ಬರ್ತಿತ್ತು. ಅದು ನಂಗೆ ಭಾಳ ಖುಷಿ ಕೊಡ್ತಿತ್ತು. ಹತ್ತತ್ತು ರೂಪಾಯಿ, ಐದೈದು ರೂಪಾಯಿ. ಆಮೇಲೆ ಕನೆಕ್ಷನ್ ಮಾಡ್ತಾಯಿದ್ವಿ, ದುಡ್ಡು ದುಡ್ಡು ಕನೆಕ್ಷನ್ ಮಾಡೋದು ತುಂಬ ತೃಪ್ತಿಕರವಾಗಿತ್ತು. ಏನೋ ಮಾಡ್ತಾಯಿದ್ದೀವಿ, ಮಾಡಬಾರ್ದು ಮಾಡಿ ದುಡ್ಡು ಇಸ್ಕೊತೀವಿ ಅನ್ನೋ ಮನೋಭಾವನೆ ನಮಗಿರಲಿಲ್ಲ. ಬಹಳ ಮುಖ್ಯವಾಗಿ ನಮ್ಮಲ್ಲಿ ಭಾವೈಕ್ಯತೆ ವೇದಿಕೆನ ಮಾಡಿದ್ದು ಒಳ್ಳೆ ಕೆಲಸ ಏನಂದರೆ, ಬರೀ ನಾಟಕಗಳು ತಯಾರಿ ಆಗ್ತಿರ್ಲಿಲ್ಲ, ವರ್ಕ್ಶಾಪ್ಗಳಾಗ್ತಿದ್ವು. ನನಗೆ ಭಾಳ ಚಿಕ್ಕ ವಯಸ್ಸಿನಲ್ಲೇ ಪ್ರಸನ್ನ ಸರಿಂದ ಆ್ಯಕ್ಟಿಂಗ್ ವರ್ಕ್ಶಾಪ್ ಆಯಿತು, ಸಿ ಬಸವಲಿಂಗಯ್ಯವರಿಂದ ವರ್ಕ್ಶಾಪ್ ಆಯಿತು, C G K C G Krishnamurthy ಸರಿಂದ workshop ಆಯಿತು. ಇವು ನಮ್ಮನ್ನು ಹೆಚ್ಚು ಹೆಚ್ಚು ಬದ್ಧತೆ ಕಡೆಗೆ ಒಯ್ತಾ ಇತ್ತು. ಆಮೇಲೆ ಶಬ್ದರಶ್ಮಿ, ಮಲೋಶ್ರಶ್ಮಿ, ಪ್ರಜಾನಾಟ್ಯ ಮಂಡಳಿ, ಪಟ್ನಾದ ಪಟ್ನಾದಲ್ಲಿರುವಂಥ ಒಂದು ಪ್ರ ಪ್ರೇರಣ, ಇವರೆಲ್ಲ ಪರಿಚಯ ಆಯಿತು. ಇವು ನಾವು ಆಲ್ ಇಂಡಿಯಾ ಸ್ಟ್ರೀಟ್ ಅಂತ ಮೀಟ್ ಅಂತ ಮಾಡಿ ಪ್ರತಿ ವರ್ಷಕ್ಕೊಂದೊಂದು ಸತಿ ಸೇರ್ತಾ ಇದ್ವಿ, ಬೇರೆ ಬೇರೆ ರಂಗತಂಡಗಳು ಹೆಂಗೆ ಸಿಗ್ತಿದ್ದಾವೆ ಅಂತ. ನಾನು ಎನ್ ಎಸ್ ಟಿಗಿಂತ ಮುಂಚೆ, ಎನ್ ಎಸ್ ಟಿ ಮಾಡೋಕ್ಕಿಂತ ಮುಂಚೆ ಒಂದು ಇಪ್ಪತ್ತು ದಿನ ಜನ್ಯಾಟ ಮಂಚ ಜೊತೆ ಕೆಲಸ ಮಾಡಿದೆ. ಈ ರೀತಿಯಲ್ಲಿ ನಮ್ಮ ಬೆಳವಣಿಗೆನೇ ಒಂದು ರೀತಿ ವಿಶಿಷ್ಟವಾಗಿತ್ತು. ದೊಡ್ಡ ದೊಡ್ಡ ಸಾಹಿತಿಗಳು ಬರ್ತಿತ್ತು. ಕೀರಮ್ ನಗರ ಸರ್ ಮನೆಯಲ್ಲೇ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ಮತ್ತು ಅವ್ರ ಪದ್ಯಗಳು ಓದ್ಬಿಟ್ಟು ಇಲ್ಲ ಇದು ಹಿಂಗೆ ಮಾಡ್ರಿ ಅಂತಿದ್ರು. ಅವಾಗಿನ ಕಾಲಘಟ್ಟಕ್ಕೆ ನಮಗೇನು ಅರ್ಥ ಆಗ್ತಿರ್ಲಿಲ್ಲ, ಬಟ್ ಅದನ್ನು ಅಭಿನಯಿಸೋಕ್ಕೆ ನಮಗೆ ಖುಷಿ ಆಗ್ತಾಯಿತ್ತು. ಆಮೇಲೆ ಇದ್ರ ಜೊತೆ ಬಹಳ ಮುಖ್ಯವಾಗಿ ಹೋರಾಟಗಳು ಹೆಚ್ಚು ಮಾಡಿದ್ವಿ. ನನ್ನ ಜರ್ನಿ ಶುರುವಾಗಿದ್ದೆ ನಮ್ಮ ಓಣೆಯಲ್ಲೇ ಒಂದು ವರದಕ್ಷಿಣೆಗಾಗಿ ಒಬ್ಬ ಮಹಿಳೆಯನ್ನು ಜೀವಂತವಾಗಿ ಸುಡ್ತಾರೆ, ಜೀವಂತವಾಗಿ ಒಬ್ಬ ಮುಸ್ಲಿಂ ಮಹಿಳೆಯನ್ನು ಸುಟ್ಟಿದ್ದಾರೆ. ಅದು ವಿರುದ್ಧ ಒಂದು ಧ್ವನಿ ಎತ್ತಬೇಕಾಗಿತ್ತು. ನಾವು ಓಣಿ ಓಣಿಗೆ ಹೋಗಿ ಎಲ್ಲರನ್ನ, ನಮ್ಮ ಮಾಮವರು ಮತ್ತು ನಮ್ಮ ಮಲ್ಶೆಟ್ರು ಸರ್ ಇದ್ದರು, ರಾಮ ತೆರ್ಕೆರೆ ಸರ್ ಇದ್ರು, ತುಂಬ ಜನ ಕ ಲೆಕ್ಚರ್ಗಳು ಅವ್ರಿವರೆಲ್ಲ ಇದ್ದರು. ಅವರೆಲ್ಲರೂ ಸೇರ್ಕೊಂಡು ನಮ್ಮ ಓಣಿಯಲ್ಲೇ, ನಮ್ಮ ಸ್ಲಮ್ ತುಂಬ ಹಿಂದುಳಿದ ಏರಿಯಾ ಆಗಿತ್ತು. ಕರೆದಾಗ ಫಸ್ಟಿಗೆ ಯಾರು ಬರಲಿಲ್ಲ. ಆಮೇಲೆ ತುಂಬ ಜನ ಮುಸ್ಲಿಮ್ಸ್ ಮಹಿಳೆಯರು ಬುರ್ಕ ಹಾಕ್ಕೊಂಡು ಅದೆಲ್ಲ ನನ್ನ ಕೈಯಿಂದನೇ ಪ್ರಮಾಣ ಪತ್ರ ಎಲ್ಲ ಕೊಟ್ಟರು. ಆಮೇಲೆ ಅದೇ ವಿಷಯನ ಇಟ್ಕೊಂಡು ನಾವು ಬೇರೆ ಬೇರೆ ಭಾಗದಲ್ಲಿ ಬೀದಿ ನಾಟಕ ಮಾಡಿದ್ವಿ. ಬೀದಿ ನಾಟಕ ಮಾಡಿದ್ಮೇಲೆ ಚರ್ಚೆ ಮಾಡ್ತಾಯಿದ್ವಿ. ಭಾಳ ಮುಖ್ಯ ಈ ನಾಟಕ ಆಯಿತು, ಇಲ್ಲಿಗೆ ಬಿಟ್ಬಿಡ್ತೀರಾ, ನಿಮಗೇನು ಅನಿಸುತ್ತೆ ಈ ವಿಷಯದಿಂದ? ಇದು ಏನಾಗ್ತಿತ್ತಂದರೆ ನನ್ನನ್ನು ಎಲ್ಲೋ ಒಳಗಡೆ ಆ್ಯಕ್ಟಿಂಗಿಂದ ಗಟ್ಟಿ ಮಾಡ್ತಾಯಿತ್ತು. ಥಿಯರಿಕಲಿ ನಾನು ಆ್ಯಕ್ಟಿಂಗಲ್ಲಿ ಗಟ್ಟಿ ಆಗ್ತಾಯಿದ್ದೆ. ನೂರು ಜನರು ಇದ್ದಾರೆ, ಅವ್ರ ಎದುರು ಆ್ಯಕ್ಟಿಂಗ್ ಮಾಡೋದು ಕಷ್ಟನ ಅನಿಸಿತ್ತು. ಅದಾದಮೇಲೆ ನಾನು ಟೆಂತ್ ಮುಗಿಸಿನೇ ನೀನಾಸಮ್ಗೆ ಹೋಗ್ಬೇಕಾಯ್ತು. ನನ್ನ ಬ್ಯಾಚ್ಮೇಟ್ಸ್ ಎಲ್ಲ ಎಮ್ ಎ ಬಿ ಎಲ್ಲ ಮಾಡ್ಕೊಂಬಂದಿದ್ರು. ಪ್ರವೀಣ್ ರೆಡ್ಡಿ ಅವರು ನನ್ನ ಬ್ಯಾಚ್ಮೇಟೆ. ನಾನಲ್ಲಿ ಆ್ಯಕ್ಚುಲಿ ಟೆಂತ್ ಮುಗಿಸಿ ಹೋದಂಥ ನಾನೊಬ್ಬಳೇ.
ನನಗೆ ಅವರು ಕೊಡ್ತಾ ಇರೋಂಥ ಥಿಯರಿ ಯಾವುದು ತಲೆಗೆ ಹೋಗ್ತಿರ್ಲಿಲ್ಲ. ನಾಟ್ಯಶಾಸ್ತ್ರವೂ ಬೇಡ, ಏನು ಬೇಡ, ನನಗೆ ನಾಟಕ ಕಲಿ. ಅಲ್ಲಿ ತುಂಬ ಒಳ್ಳೊಳ್ಳೆ ನಿರ್ದೇಶಕರು ಬಂದು, ಬಿ ವಿ ಕಾರಂತರು ಬಂದು ನಮಗೆ ನಾಟಕ ಮಾಡಿಸಿದ್ರು. ಆಮೇಲೆ Kavalam Narayan Panikkar sir, Jambe sir acting class, ಇವೆಲ್ಲವೂ ಇನ್ನೂ ನನ್ನನ್ನು ಆ್ಯಕ್ಟಿಂಗ್ ಲೆವೆಲಲ್ಲಿ ಹೆಚ್ಚು ಬೆಳೆಸ್ತಾ ಹೋಯಿತು. ಅವಾಗ ನನಗೆ ರಂಗಭೂಮಿಯ ಬೇರೆ ಆಯಾಮ ಬೆಳೀತು. ಅದಕ್ಕಿಂತ ಮುಂಚೆ ನನಗೆ ಬಿ ನೀನಾಸಂ ನಾಟಕಗಳು ಮಾಡಬೇಕು ಅನ್ನೋ ಅಭಿರುಚಿ ಬೆಳೆಸಿದ್ದು ಹೆಚ್ಚು ಹೀರಾಳ್ ಇಬ್ರಾಹಿಂ ಸಾಹೇಬ್ರಂತ, ಇಲ್ಲೇ ಡಿ ಹೀರಾಳಲ್ಲಿದೆ, ನಮ್ಮ ತಾತವ್ರು ಹೋಗ್ಬೇಕು, ನಮ್ಮ ಮಾಮವರು ಬಂದಿದ್ದಾರೆ ಇಲ್ಲಿ. ಅವರು ಹೆಚ್ಚು ನಾಟಕಗಳು ನೋಡೋಕೆ ಹೋಗ್ತಿದ್ವಿ. ನಮ್ಮ ಮಾಮವ್ರು ಮಾಡ್ತಿದ್ದಿದ್ದು ಒಂದು ಒಳ್ಳೆ ಕೆಲಸ ಅಂದರೆ ಹೆಚ್ಚು ನಾಟಕಗಳನ್ನ ತೋರಿಸೋದು. ನಮಗೆ ಹೆಂಗೆ ಕಲಿಕೆ ಆಗ್ತಿತ್ತಂದರೆ ಓದೋದು ಭಾಳ ಕಡಿಮೆ, ಮಾಡುವುದು ನೋಡುವುದು, ನೋಡ್ತಾ ನೋಡ್ತಾ ಮತ್ತು ಕೇಳ್ತಾ ಕೇಳ್ತಾ ಹೆಚ್ಚು ನಾವು ಬೆಳೆದಿರೋದು. ಆ ನಾಟಕಗಳು ನೋಡ್ತಾ ಇದ್ದಾಗ ಇವ್ರು ಏನಪ್ಪ ಇಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ, ನಾವು ಬೀದಿಯಲ್ಲಿ ನಿಂತ್ಕೊಂಡು ಮಾಡ್ತೀವಿ, ಯಾರು ಅಳೋದಿಲ್ಲ, ಇಲ್ಲೇನು ಕಣ್ಣಾಗ ನೀರೆಲ್ಲ ಬರಂಗೆ ಆ್ಯಕ್ಟಿಂಗ್ ಮಾಡ್ತಾರಲ್ಲ ಅಂತ ಬಹಳ ಆಶ್ಚರ್ಯ ತರಿಸ್ತಿತ್ತು ನನಗೆ. ಆಮೇಲೆ ನಾನು ಅಲ್ಲಿ ಹೋಗಲೇಬೇಕು ನಂಗೆ ಅನಿಸ್ತಿದೆ ಅಂದರೆ ನಮ್ಮ ಮನೆಯಿಂದ ಆಯಿತು ಹೋಗಂದ್ರು. ಅಲ್ಲಿ ನೀನಾಸಮ್ಮಲ್ಲಿ ನನಗೆ ಒಂದು ವರ್ಷ ಟ್ರೈನಿಂಗು ಆ್ಯಕ್ಟಿಂಗ್ ಲೆವೆಲಲ್ಲಿ ತುಂಬ ಆಯಿತು. ಆಮೇಲೆ ಒಂದು ವರ್ಷ ತಿರುಗಾಟನೂ ಆಯಿತು. ಅಲ್ಲಿ ಹೆಚ್ಚು ನಾವು ಕಲಿತ್ವಿ ಆಧುನಿಕ ರಂಗಭೂಮಿಲಿ, ಆಧುನಿಕ ರಂಗಭೂಮಿಯ ಪರಿಚಯ ಆಗಿದ್ದು ಅಲ್ಲಿಂದ. ತದಾದ ನಂತರ ಮತ್ತೆ ನಾನು ಇನ್ನೂ ಹೆಚ್ಚಿಗೆ ಕಲಿಬೇಕಂತಂದೇಳಿ ರಾಷ್ಟ್ರೀಯ ನಾಟಕ ಶಾಲೆ ದೆಹಲಿಗೆ ಹೋದೆ. ದೆಹಲಿಯ ಕಲಿಕೆ ಇದೆಯಲ್ಲ, ಅದೊಂದು ದೊಡ್ಡ ಸಾಗರ. ಯಾಕಂದರೆ ಅಲ್ಲಿ ನಾವು ಸಮಕಾಲೀನ ರಂಗಭೂಮಿಯನ್ನು ಈ ದೃಷ್ಟಿಯಿಂದ ನೋಡ್ಬೇಕು, ನೋಡ್ತೀವಿ ಅನ್ನೋದೇ ಕ್ವಶನ್ ಆಗುತ್ತೆ, ಹಂಗಿರ್ತಿತ್ತು. ಆದರೆ ಅಲ್ಲಿ ನಾನು ಹೋದಾಗ ಡಾಕ್ಟರ್ ಅನುರಾಧ ಕಪೂರ್ ನಿರ್ದೇಶಕರಿದ್ದರು, ಅಭಿಲಾಷ್ ಪಿಳ್ಳಿ ಅಂತವರು ಡೀನ್ ಇದ್ದರು. ಇವರಿಬ್ಬರು ಮಾರ್ಗದರ್ಶನದಲ್ಲಿ ಒಳ್ಳೆ ಚೆನ್ನಾಗಿ ನಮಗೆ ಕಲಿಕೆ ಆಯಿತು. ನನಗೆ ಅಲ್ಲಿ ಬಹಳ ವಿಶೇಷವಾಗಿ ಸಿಕ್ಕಿದ್ದಂದರೆ ರಂಗತಂತ್ರಗಳ ಬಗ್ಗೆ. ಇಲ್ಲಿ ಆ್ಯಕ್ಟಿಂಗ್ ಶೈಲಿ ಬಗ್ಗೆ ನಾನು ತುಂಬ ಕಲ್ತಿರೋದ್ರಿಂದ ಅಲ್ಲಿ ಹಠ ಬಿದ್ದು ನಾನು ರಂಗತಂತ್ರ ಮತ್ತು ನಿರ್ದೇಶನ ಆಯ್ಕೆ ಮಾಡಿಕೊಂಡೆ. ಅಲ್ಲಿ ಹೋದಾಗ ಕೂಡ ನೀನು ಆ್ಯಕ್ಟಿಂಗ್ ಚೆನ್ನಾಗಿದೆ, ನೀನು ಆ್ಯಕ್ಟಿಂಗ್ ತಗೋ ಅಂದರು. ಇಲ್ಲ, ನನಗಲ್ಲಿ ಕಲಿಕೆ ಆಗಿದೆ ಸ್ವಲ್ಪ ಮಟ್ಟಿಗೆ, ರಂಗಭೂಮಿ ಬಗ್ಗೆನೇ ಕಲಿಬೇಕು, ನಿರ್ದೇಶನದ ಬಗ್ಗೆನೇ ಕಲಿಬೇಕು ಅನ್ನೋ ಆಸಕ್ತಿಯಿಂದ ನಾನು ಬಂದಿರೋದಂತ ಹಠ ಬಿದ್ದು ಮತ್ತೆ ಅಲ್ಲಿ ಸ್ವಲ್ಪ ಹೋರಾಟಗಳಲ್ಲಿ ನಡೆಸಿನೇ ತಗೊಂಡಿದ್ದು. ಅಲ್ಲಿ ನನಗೆ ನಿರ್ದೇಶನನ ಕಲ್ಪನೆನ ಬೇರೆ ಥರ ತೋರಿಸ್ಕೊಡ್ತು. ಇವತ್ತಿನ ದಿನದಲ್ಲಿ ನಾವು ತುಂಬ ಕಲಾ ಕಲೆಗಳು ನೋಡ್ತೀವಿ. ರಂಗಭೂಮಿ ಅಂದ್ರೇ ಎಲ್ಲ ಕಲೆಗಳ ಸಮ್ಮಿಶ್ರಣ. ಆದರೆ ಅಲ್ಲಿ ಒಂದು ಇನ್ಸ್ಟಾಲೇಷನ್ ಆರ್ಟ್ ಆಗಿರ್ಬೋದು, ಒಂದು ಫೈನ್ ಆರ್ಟ್ ಆಗಿರ್ಬೋದು, ಆಮೇಲೆ ಒಂದು ಗೂಗಲ್ ಸರ್ಚಿಂಗ್ ಕಲೆ ಕೂಡ ಬಳಸ್ಕೋಬೋದು, ವಿಜುವಲ್ ಆರ್ಟ್ ಆಗಿ, ಇವೆಲ್ಲ ನಾವು ಬೇರೆ ಬೇರೆ ಇನ್ಸ್ ಆರ್ಟ್ಗಳನ್ನ ನೋಡೋಕೆ ಹೋಗ್ತಿದ್ವಿ. ಆಮೇಲೆ ಚ ಸಾಹಿತ್ಯ ಚರ್ಚೆಗಳಿಗೆ ಹೋಗ್ತಿದ್ವಿ. ನಮಗೆ ಕನ್ನಡ ಬಿಟ್ಟರೆ ಬೇರೆ ಭಾಷೆ ಬರ್ತಿರ್ಲಿಲ್ಲ. ಆದರೆ ಅಲ್ಲೋಗಿ ನಾನು ಕಲ್ತಿರೋದು. ನಾವೆಲ್ಲ ಓದಿದ್ದು ಕನ್ನಡ ಮೀಡಿಯಮ್ ಸ್ಕೂಲು. ವಾರಕ್ಕೊಮ್ಮೆ ಸ್ಕೂಲಿಗೆ ಹೋದರೆ ದೊಡ್ಡ ಮಾತು, ಯಾಕೆ ಸ್ಕೂಲಿಗೆ ಹೆಚ್ಚು ಹೋಗಿಲ್ಲ ನಾವು, ನಾವು ಹೊರಗಡೆನೇ ಹೆಚ್ಚು ಕಲ್ತಿದ್ದು. ಆಮೇಲೆ ನಮ್ಮ ಮನೆಯಲ್ಲಿ ಅದೇ ಥರ ಮುಕ್ತವಿತ್ತು, ನಿನ್ಗೆ ಇಂಟ್ರೆಸ್ಟಾ ಹೋಗು, ಬೇಡ ಇವತ್ತು ಎಸ್ ಎಲ್ ಸಿ ಫೇಲ್ ಬೇಡ ಬಿಟ್ಬಿಡಮ್ಮ ಏನು ಹೋಗ್ತೀಯ ಅಂತಾರೆ. ಆ ಥರದಲ್ಲಿ ನಾವು ಸ್ವ ಇಚ್ಛೆಯಿಂದ ನಮ್ಮ ಓದಕ್ಕೆ ಮತ್ತು ನನ್ನ ಬೆಳವಣಿಗೆಗೆ ಕೊಟ್ಟಂಥ ಸ್ವಾತಂತ್ರ್ಯದಿಂದ ನಾವು ಇಲ್ಲಿ ತನಕ ಬರೋಕ್ಕೆ ಸಾಧ್ಯ ಆಯಿತು. ಆ ರೀತಿಲಿ ಅನೇಕ ರಂಗತಂತ್ರಗಳು, ಒಂದು ಸಣ್ಣ ಇನ್ಸ್ಟಾಲ್ ಆರ್ಟ್ ಕೂಡ ಇವತ್ತೊಂದು ರಂಗ ಸಜ್ಜಿಕೆ ಆಗುತ್ತೆ.
ನಾಲ್ಕೇ ನಾಲ್ಕು ಲೈಟಲ್ಲಿ ಒಂದು ಅದ್ಭುತವಾದಂಥ ಒಂದು ಲೈಟಿಂಗ್ ವಿನ್ಯಾಸ ಮಾಡ್ಬೋದು. ಈ ರೀತಿಯಲ್ಲಿ ತುಂಬ ಜ್ಞಾನ ಸಿಗ್ತದೆ. ಅಲ್ಲಿಂದ ಬಂದಾದ್ಮೇಲೆ ನಂಗೆ ಬಹಳಷ್ಟು ಪ್ರಶ್ನೆಗಳಿದೆ. ಹಾಗಾಗಿ ನಾನೀಗ ಸ್ವಲ್ಪ ಕಂಕ್ಲೂಡಿಗೆ ಬಂದುಬಿಡ್ತೀನಿ. ಈ ಸಮಕಾಲೀನ rangaboomi ಅಥವಾ ಆಧುನಿಕ rangaboomi ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ತುಂಬ ಮುಂದೆ ಇದೆ. ಆದರೆ ಆ ವಿಷಯದಲ್ಲಿ ನಂಗೆ ಖುಷಿ ಇದೆ. ಏನಂದರೆ ಇಲ್ಲಿ ರಂಗಭೂಮಿಯ ಕ ಫುಲ್ ಟೈಮ್ ತೊಗೊಂಡಿರೋಂಥವ್ರು, ವೃತ್ತಿಯಾಗಿ ತೊಗೊಂಡಿರೋಂಥವ್ರು ಕಲಾವಿದರಿದ್ದಾರೆ. ಅದ್ರ ಜೊತೆಗೆ ಶಿಕ್ಷಣದಲ್ಲಿ rangaboomi ಅಳವಡಿಕೆ ಆಗಿದ್ದು ಕರ್ನಾಟಕದಲ್ಲಿ ಒಂದೇ. ಇವು ಎರಡು ಸಾವಿರ ಎಂಟರಲ್ಲಿ ರಂಗ ಶಿಕ್ಷಕರಂತ ಆಯ್ಕೆ ಮಾಡಿಕೊಂಡ್ರು. ಎಷ್ಟೋ ಜನ ಕಲಾವಿದರು ಅತಂತ್ರ ಆಗ್ತಿದ್ರು. ಅವ್ರಿಗೀಗ rangaboomi ಮೂಲಕ ಶಾಲೆಗಳಲ್ಲಿ ಒಂದು rangaboomi ಕಟ್ಟೋಕ್ಕೊಂದು ಅವಕಾಶ ಮಾಡಿಕೊಡ್ತು ಸರ್ಕಾರ. ಇನ್ನೊಂದು ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಕನ್ನಡ ಸಂಸ್ಕೃತಿ ಅಂತ ಇಲಾಖೆ, ಕಲ್ಚರಲ್ ಅಂತಂದರೆ ತುಂಬ ಸಪೋರ್ಟ್ ಮಾಡುತ್ತೆ. ಅದನ್ನ ಹೆಂಗೆ ಬೆಳೆಸ್ಕೊತಿದ್ದಾರೆ, ಹೆಂಗೆ ಬಿಡ್ತಾರೆ ಅದು ಸೆಕೆಂಡ್ರಿ, ಅದು ನಮಗೆ ಬೇಡ. ಆದರೆ ಕರ್ನಾಟಕದಲ್ಲಿ ಇಷ್ಟೊಂದು ಸವಲತ್ತುಗಳಿದೆ rangaboomi ಬೆಳೆಯೋಕ್ಕೆ. ಕೊರತೆ ಎಲ್ಲಾಗಿದೆ ಅಂದರೆ ಯಾವುದನ್ನ ಒಂದು ಉತ್ಪಾದನೆ ಮಾಡಿ ಅದನ್ನು ಬಿಟ್ಬಿಡೋದು. ರಂಗತಂತ್ರಗಳಲ್ಲಂತೂ ತುಂಬ ಹಿಂದೆ ಇದೆ. ನಮ್ಮ ಬಳ್ಳಾರಿಯಲ್ಲಿರುವಂಥ ರಂಗಮಂದಿರಗಳು ನೋಡ್ಬೋದು ನೀವು. ಇರೋ ಎರಡು ರಂಗಮಂದಿರದಲ್ಲಿ ಸರಿಯಾದ ಒಂದು ತಾಂತ್ರಿಕ ನಿರ್ವಹಣೆ ಇಲ್ಲ. ನಾವು ಅಷ್ಟೆಲ್ಲ ಕಲ್ತ್ಕೊಂಡ್ಬಂದಿರ್ತೀವಿ, ಇಲ್ಲಿ ಬಂದು ಏನಾದ್ರದ್ದು ಪ್ರಯೋಗ ಮಾಡಬೇಕು, ವಿಶೇಷವಾಗಿ ಕೊಡಬೇಕಂದ್ರೆ ಬಹಳ ಮುಖ್ಯವಾಗಿ ನಮಗೆ ಎದುರಾಗೋದು ರಂಗಸ್ಥಳ. ತುಂಬ ಚಿಕ್ಕಿರೋದು ಬೇಡ, ಇಷ್ಟೇ ಒಂದು ಹಾಲ್ ಸಿಕ್ಕರೆ ಸಾಕು, ಸಿಕ್ಕಲ್ಲ. ಸ ರಂಗಸ್ಥಳದ ಕೊರತೆ ತುಂಬ ಇದೆ. ಆಮೇಲೆ ತಂತ್ರಜ್ಞಾನಿಗಳಂದ ತಕ್ಷಣ ಎಲ್ಲವುದು ಇರಬೇಕು. ಆಮೇಲೆ ಇನ್ನೊಂದು ಇದೆ, ಇವರೆಲ್ಲ ಎನ್ ಎಸ್ ಟಿ ಮುಗಿಸ್ಕೊಂಬಂದಿದ್ದಾರೆ, ನೀನಾಸಂ ಮುಗಿಸ್ಕೊಂಡ್ರು ಎಷ್ಟೋ ದುಡ್ಡು ಕೇಳ್ಬಿಡ್ತಾರೆ, ಅವ್ರನ್ನೆಲ್ಲ ಕರಿಬೇಕು, ಅವೆಲ್ಲ ಬೇಡ. ಬೇಸಿಕ್ ನೀಡ್ಸೇ ತುಂಬ ಕೊರತೆ ಇದೆ. ಆಮೇಲೆ ಆ್ಯಕ್ಟ್ರುಗಳ ಕೊರತೆ. ಯಾಕಂದರೆ ಅದೆಲ್ಲ ಇವತ್ತಿನ ದಿನದಲ್ಲಿ ಯುವಕರ ಮನಸ್ಥಿತಿ ತುಂಬ ಬದಲಾಗಿದೆ. ಹ್ಞೂ ಮೀಡಿಯಾಗಳಿಗೆ ಹೋಗೋದು ಒಂದು ಕಡೆಗೆ ಆದರೆ ಎಲ್ಲ ಪ್ರತಿಯೊಬ್ಬ ಆ್ಯಕ್ಟ್ರು ಇವತ್ತು ಒಂದು ನಾಟಕ ಮಾಡಿರಲಿ ಅವ್ನು ಡಿಮ್ಯಾಂಡ್ ಮಾಡ್ತಾನೆ. ಆ ಡಿಮ್ಯಾಂಡ್ನ ಫುಲ್ಫಿಲ್ ಮಾಡುವಂಥ ರಂಗತಂಡಗಳು ಇವತ್ತು ಬೇಕಾಗಿದೆ. ಒಂದೊಂದು ದಿನದ ಅವನಿಗೆ ಪೇಮೆಂಟ್ ಕೊಟ್ಟು ತರಬೇತಿ ಕೊಟ್ಟು ನಾಟಕ ಮಾಡಿಸುವಂಥ ರಂಗತಂತ್ರಗಳು ರಂಗತಂಡಗಳು ಬಹಳ ಕಡಿಮೆ. ಎಲ್ಲೋ ನಿರ್ದಿದಂತ ಮಾಡ್ಬೋದು, ಇವತ್ತು ನಿರ್ದಿದಂತ ಬೆಳೆದಿರೋದ್ರಿಂದ ಹೊಸ ನಾಟಕಗಳನ್ನ ನಾವು ನೋಡೋಕೆ ಸಾಧ್ಯ ಆಗಿದೆ. ನೀನಾಸಂ ಮಾಡ್ಬೋದು, ಆದರೆ ಎಲ್ಲ ಸಣ್ಣ ಸಣ್ಣ ತಂಡಗಳು ಆ ಕೆಲಸ ಮಾಡೋಕ್ಕಾಗೋದಿಲ್ಲ. ಆದರೆ ನೀನಾಸಮಿಂದ ಹೊರ ಬಂದಂಥ ಭಾಳಷ್ಟು ಜನ ಕಲಾವಿದರು ಅವ್ರವ್ರ ಊರಲ್ಲಿ ಒಂದು, ಈಗ ತಾನೇ ಮಂಜು ಹೇಳಿದಂಗೆ ಸಣ್ಣ ಸಣ್ಣ ತಂಡಗಳಾಗಿ ಬೆಳೀತಿರೋದು ಒಂದು ಆಶಯದಾಯಕವಾಗಿದೆ. ಆದರೆ ಅದಕ್ಕೆ ಬೇಕಾದಂಥ ಪೂರಕವಾದ ತಯಾರಿ ತುಂಬ ಬೇಕಾಗಿದೆ. ಒಂದು ವೇದಿಕೆಗಳಿರಲ್ಲ, ಒಂದು ನಟರ ಬದ್ಧತೆ ಬಹಳ ಮುಖ್ಯ ಆಗಿದೆ. ಯಾಕೆ ಈ ಹಿಂದೆ ಇದ್ದಂಥ ನಟರ ಬದ್ಧತೆಗಳು ಈಗಿನ ಕಾಲದಲ್ಲಿ ಯುವಕರಿಗೆ ಬರ್ತಾ ಇಲ್ಲ. ಒಂದು ನಾಟಕ ಮಾಡಿದ್ರೆ ಟೆಲಿವಿಷನ್ ಮೂವಿ ಹೋಗ್ಬಿಡೋದು. ಹೋಗ್ಬಾರ್ದು ಅಂತ ನಾವು ಹೇಳಲ್ಲ, ಆದರೆ ನೀನು ಎಲ್ಲಿ ಕಮೆಂಟ್ ಆಗಿದೆಯಾ ಅಲ್ಲಿ ಫಸ್ಟು ಕೆಲಸ ಪೂರೈಸಿ ಹೋಗ್ಬೋದಲ್ವ? ಆ ಥರದ ಬದ್ಧತೆಯಿಂದ ಕೆಲಸ ಮಾಡುವಂಥ ಕಲಾವಿದರ ಕೊರತೆ ಎದ್ದು ಕಾಣ್ತಾ ಇದೆ. ಹಾಗಾಗಿ ಆ ಕಡೆಗೆ ಹೆಚ್ಚು ಒಲವು ಕೊಟ್ಟರೆ ಇನ್ನೂ ಚೆನ್ನಾಗಾಗ್ಬೋದು ಅಂತ ನಾವು ಹೊಸಪೇಟೆಯಲ್ಲಿ ಇದ್ಕೊಂಡು ಸದ್ಯ ಅದೇ ಪ್ರಯತ್ನ ಮಾಡ್ತಾಯಿದ್ವಿ. ನಾವು ಬಹುತ್ವದ ಜೊತೆಗೆ ಆಮೇಲೆ ಇನ್ನೊಂದು ನನಗೆ ಇಷ್ಟೆಲ್ಲ ಮಾತಾಡೋಕ್ಕೆ ಸದ್ಯ ರಿಯಾಜ್ ಅವ್ರ ಕಡೆಯಿಂದನೂ ನನ್ನ ಭಾಳ ಸಂಗಾತಿ. ಯಾಕಂದರೆ ಒಂದು ಸಪೋರ್ಟ್ ಇಲ್ಲಾಂದರೆ ಯಾವ ಹುಡುಗಿನೇನು ಮಾಡೋಕ್ಕಾಗಲ್ಲ.
ಸಪೋರ್ಟ್ ಒಂದು ಕಡೆ ಬೇಕು, ಇನ್ನೊಂದು ಕಡೆಗೆ ನಾವು ಏನು ಹೇಳಕ್ಕೆ ಹೊರಟಿದ್ದೀವಿ ಅನ್ನೋದು ಮುಖ್ಯ. ಆಮೇಲೆ ನಾವು ಎಂಥ ಯುವಕರನ್ನ ಕಟ್ತಿದ್ದೀವಿ ಅನ್ನೋದು ಮುಖ್ಯ. ಈಗ ನಮ್ಮ ಕಲೆ ತಂಡ ನಾವು ಇವತ್ತವರೆಗೂ ಯಾವುದೇ ಇಲಾಖೆ ಇಲಾಖೆಂತ ಹೋಗೇ ಇಲ್ಲ. ಬಹಳ ಮುಖ್ಯವಾಗಿ ಬರೋಂಥ ಯುವಕರಿಗೆ ಮೊದಲೇದು ಹೇಳೋದು ವಿದ್ಯಾಭ್ಯಾಸ. ವಿದ್ಯೆದ ಜೊತೆಗೆ rangaboomi ಹೋದ್ರೆ ಮಾತ್ರ ಹೆಚ್ಚು ಬೆಳೆಯೋಕ್ಕೆ ಸಾಧ್ಯ. ಯಾಕಂದ್ರೆ ಇವತ್ತು ಎಸ್ ಎಲ್ ಸಿ ಮುಗಿಸ್ತಾರೆ, ನೀನಾ ಸಮೇತ ಬೇಡ ಓದು ಅಂತ ಬಿಡೋದು. ಎಸ್ ಎಲ್ ಸಿ ಮುಗಿದ್ಮೇಲೆ ಎಜುಕೇಷನ್ ಕಂಟಿನ್ಯೂ ಮಾಡಬೇಕು. ಮಾಡಿಲ್ಲ ಅಂದರೆ ಏನಾಗುತ್ತೆ, ಅವ್ರಿಗೊಂದು ಆಳವಾದ ಜ್ಞಾನನೇ ಇಲ್ದಾಗ ಏನಾಗುತ್ತೆ, ಈ ಥರ ಅರೆ ಬರೆ ಆಗುವಂಥ ಮನಸ್ಥಿತಿಗಳು ತುಂಬ ಆಗುತ್ತೆ. ಹಾಗಾಗಿ ವಿದ್ಯೆ ಜೊತೆಗೆ ಎಷ್ಟು rangaboomi ಹೋಗುತ್ತೆ ಅಷ್ಟು ಬೆಳೆಯೋಕ್ಕೆ ಸಾಧ್ಯ ಇದೆ. ಇಷ್ಟು ಹೇಳ್ತಾ ನಾನು ಟೈಮ್ ಮೀರಿದ್ದೀನಿ ಅನ್ಕೋತೀನಿ, ಸಾರಿ, ಕ್ಷಮಿಸಿ, ಧನ್ಯವಾದಗಳು.